ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಚಂದ್ರಮೋಹನ್ ಮಕ್ಕೇಮನೆ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಕೃಷ್ಣ ಪಕ್ಷ, ಚತುರ್ದಶಿ, ಸ್ವಾತಿ ನಕ್ಷತ್ರ, 18-3-2025 ಮಂಗಳವಾರ. ಮುಖ್ಯಾಂಶಗಳು. ಬಿಜೆಪಿಯಿಂದ ಪ್ರತಿಭಟನೆ, ವಿಶ್ವಾವಸು ದಿನದರ್ಶಿಕೆ ಬಿಡುಗಡೆ. ಸುದ್ದಿಗಳ ವಿವರ. ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಶಾಸಕರು ಸಂಪೂರ್ಣ ವಿಫಲರಾಗಿದ್ದು, ಸರ್ಕಾರದಿಂದ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿಲ್ಲ ಎಂದು ಮಾಜಿ ಶಾಸಕ ಡಿಎನ್ ಜೀವರಾಜ್ ಆರೋಪಿಸಿದರು. ಭಾರತೀಯ ಜನತಾ ಪಕ್ಷ ಸೋಮವಾರ ರಾಜ್ಯ ಸರ್ಕಾರದ ವಿರುದ್ಧ ಏರ್ಪಡಿಸಿದ್ದ ಪ್ರತಿಭಟನಾ ಸಭೆಯಲ್ಲಿ ಅವರು ಮಾತನಾಡಿದರು. ಬಿಜೆಪಿ ಅಧ್ಯಕ್ಷ ತಲಗಾರು ಉಮೇಶ್ ಮಾತನಾಡಿ, ಹಲವು ವರ್ಷದ ಬೇಡಿಕೆ ನಂತರವೂ 100 ಬೆಡ್ ಆಸ್ಪತ್ರೆಗೆ ಇನ್ನೂ ಜಾಗ ನಿಗದಿಗೊಳಿಸಲು ಶಾಸಕರು ವಿಫಲರಾಗಿದ್ದಾರೆ ಎಂದರು. ಮುಖಂಡರಾದ Venugopal, KS Ramesh, Nutan Kumar, Sringeri Shivanna, HS Natesh, DC Shankarappa, ML Prakash, Arunakumar, MN Rajesh, Bhagyalakshmi ಮುಂತಾದವರು ಉಪಸ್ಥಿತರಿದ್ದರು. Global Academic Research Excellence Best Young Researcher ಆಗಿ ಅಡ್ಡಗದ್ದೆ ಗ್ರಾಮ ಪಂಚಾಯಿತಿಯ ಹೆಬ್ಬಿಗೆ ಮಂದಾರ ಅನಂತಕೃಷ್ಣ ಹೆಬ್ಬಾರ್ ಆಯ್ಕೆಗೊಂಡಿದ್ದಾರೆ. 200 ಯಂಗ್ ರಿಸರ್ಚರ್ಗಳಲ್ಲಿ ಇವರು ಪ್ರಥಮ ಸ್ಥಾನ ಪಡೆದಿದ್ದಾರೆ. ಇವರು ಹೆಬ್ಬಿಗೆ ರಾಮಚಂದ್ರರಾವ್ ಮತ್ತು ಸುರೇಖಾರವರ ಸೊಸೆ. ನಮ್ಮ ಹಿಂದೂ ಸಂಪ್ರದಾಯದಂತೆ ಯುಗಾದಿಯಿಂದ ಯುಗಾದಿಗೆ ವರ್ಷಾಚರಣೆ ಇದ್ದು, ನಮ್ಮ ಹಬ್ಬ, ನಿತ್ಯ ತಿಥಿ, ನಕ್ಷತ್ರ ಸಮಗ್ರ ಮಾಹಿತಿ ಒದಗಿಸುವ ದಿನದರ್ಶಿಕೆ ಉಪಯುಕ್ತವಾಗಿದೆ ಎಂದು ಶೃಂಗೇರಿ ಶಿಷ್ಯ ಮಲೆನಾಡು ಹೆಬ್ಬಾರ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷ ಹೆಬ್ಬಿಗೆ ಗಣೇಶ್ ರಾವ್ ಹೇಳಿದರು. ಮೆಣಸೆ ಗ್ರಾಮ ಪಂಚಾಯಿತಿಯ ಶೆಟ್ಟಿಹಳ್ಳಿ ಚಂದ್ರಶೇಖರ್ ರಾವ್ ಮನೆಯಲ್ಲಿ ಸೋಮವಾರ ಹೆಬ್ಬಾರ್ ಸಂಘದಿಂದ ಏರ್ಪಡಿಸಿದ್ದ ದಿನದರ್ಶಿಕೆ ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಶೃಂಗೇರಿ ಘಟಕದ ಅಧ್ಯಕ್ಷ ಎಎಂ ಶ್ರೀಧರ್ರಾವ್ ಮಾತನಾಡಿ, ದಿನದರ್ಶಿಕೆಯೊಂದಿಗೆ ಶ್ರೀಮಠದ ಪಂಚಾಂಗ ನೀಡಲಾಗುತ್ತಿದೆ ಎಂದರು. ಇದೇ ಸಂದರ್ಭದಲ್ಲಿ ಅನಾರೋಗ್ಯದಿಂದ ಚೇತರಿಸಿಕೊಳ್ಳುತ್ತಿರುವ ಶೆಟ್ಟಿಹಳ್ಳಿ ಸದಾಶಿವ್ ಅವರಿಗೆ ಹಣ್ಣು ನೀಡಿ ಶೀಘ್ರ ಗುಣಮುಖರಾಗಲು ಶುಭ ಹಾರೈಸಲಾಯಿತು. ವಾಟ್ಸ್ಆಪ್ ರಸಪ್ರಶ್ನೆ ವಿಜೇತರಾದ ಆಶಾ ಗಣೇಶರಾವ್ ಮತ್ತು ಅನುಷಾರವರಿಗೆ ಬಹುಮಾನ ನೀಡಲಾಯಿತು. ಮುಖಂಡರಾದ Praveen, Preetham, SV Satish, KR Dinesh, Aditya, Asha, Chandrashekar, Rekha, Gopalakrishna ಮುಂತಾದವರು ಉಪಸ್ಥಿತರಿದ್ದರು. ತಾಲೂಕು ಮಟ್ಟದ ಪ್ರಥಮ ವಿಪ್ರ ಮಹಿಳಾ ಸಮಾವೇಶವು ಮಾರ್ಚ್ 22ರಂದು ರಾಜಾನಗರದಲ್ಲಿರುವ ಶ್ರೀ ವಿದ್ಯಾಭಾರತಿ ಭವನದಲ್ಲಿ ಏರ್ಪಡಿಸಲಾಗಿದೆ ಎಂದು ತಾಲೂಕು ಬ್ರಾಹ್ಮಣ ಮಹಿಳಾ ಘಟಕದ ಅಧ್ಯಕ್ಷೆ ಕವನ ಬಿ ಶ್ಯಾಮಸುಂದರ್ ಹೇಳಿದರು. ಪಟ್ಟಣದಲ್ಲಿ ತಾಲೂಕು ಬ್ರಾಹ್ಮಣ ಮಹಾಸಭಾ ಮತ್ತು ಮಹಿಳಾ ಘಟಕ ಜಂಟಿಯಾಗಿ ಸೋಮವಾರ ಸಮಾವೇಶದ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದರು.
ಈಗಾಗಲೇ ಸಮಾವೇಶದ ಪೂರ್ವಭಾವಿಯಾಗಿ ಮಹಿಳೆಯರಿಗೆ ವಿವಿಧ ಸ್ಪರ್ಧೆ ಏರ್ಪಡಿಸಲಾಗಿದೆ. ಸಮ್ಮೇಳನದ ಉದ್ಘಾಟನೆಯನ್ನು ಮಹಿಳಾ ಘಟಕದ ಜಿಲ್ಲಾ ಸಂಚಾಲಕಿ ಶಾಂತಕುಮಾರಿ ಮಾಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ರಾಘವೇಂದ್ರ ಭಟ್, ಮಹಾಬಲರಾವ್, ಸುಮಾ ಪ್ರಸಾದ್, ಕಿರುತೆರೆ ನಟಿ ವಿದ್ಯಾ ಚಿದಂಬರ ಶಾಸ್ತ್ರಿ ಭಾಗವಹಿಸಲಿದ್ದಾರೆ. ನಂತರ ನಡೆಯುವ ಗೋಷ್ಠಿಯಲ್ಲಿ ಮಹಿಳೆ ಮತ್ತು ಧಾರ್ಮಿಕ ಆಚರಣೆ ಬಗ್ಗೆ ಆಶ್ರಿತಾ ಸುಜಿತಾ ರಾವ್, ಮಹಿಳೆ ಮತ್ತು ಔದ್ಯೋಗಿಕ ಸವಾಲು ಎಂಬ ಎರಡನೇ ಗೋಷ್ಠಿಯಲ್ಲಿ ಬೆಂಗಳೂರಿನ ಡಾಕ್ಟರ್ ಅರುಣ ಮತ್ತು ಮಹಿಳೆ ಮತ್ತು ಕೌಟುಂಬಿಕ ಸವಾಲು ಬಗ್ಗೆ ಜಿವಿ ರಾಜೇಶ್ವರಿ ಮಾತನಾಡಲಿದ್ದಾರೆ ಎಂದರು. ತಾಲೂಕು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಜಿಎಂ ಸತೀಶ್ ಮಾತನಾಡಿ, ಮಾರ್ಚ್ 23ರಂದು ಲಕ್ಷ ಗಾಯತ್ರಿ ಹೋಮ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಜಗದ್ಗುರುಗಳ ಆಪ್ತ ಸಹಾಯಕ ಶಮ್ನಾ ಕೃಷ್ಣಮೂರ್ತಿಯವರನ್ನು ಗೌರವಿಸಲಾಗುತ್ತದೆ ಎಂದರು. ಸಭೆಯಲ್ಲಿ ನಾಗಮಣಿ, ಕಲಾ ರಮೇಶ್, ಸುಧಾ ರಾಜಶೇಖರ್, ಸುಮಂಗಲಾನಂದ ಸ್ವಾಮಿ, ಬಿಎಲ್ ರವಿಕುಮಾರ್, ಸುಧೀಶ್, ಮಹಾಬಲ ಬೀಡೆ, ಎಎಂ ಶ್ರೀಧರ್ ರಾವ್ ಮುಂತಾದವರು ಉಪಸ್ಥಿತರಿದ್ದರು. ಅಡ್ಡಗದ್ದೆ ಗ್ರಾಮ ಪಂಚಾಯಿತಿಯ ಹೆಬ್ಬಿಗೆ ಬಳಿ ಅಕ್ರಮವಾಗಿ ಮರಳು ಸಾಗಿಸುತ್ತಿದ್ದ ಲಾರಿಯನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕಿಗ್ಗಾ ಶ್ರೀ ಶಾಂತ ಸಮೇತ ಋಷ್ಯಶೃಂಗ ಸ್ವಾಮಿ ಸನ್ನಿಧಿಯಲ್ಲಿ ಮಾರ್ಚ್ 19ರಂದು ಶ್ರೀ ಮಹಾರುದ್ರ ಹೋಮ ನಡೆಯಲಿದೆ. ಲೋಕ ಕಲ್ಯಾಣಾರ್ಥವಾಗಿ ನಡೆಯುವ ರುದ್ರಹೋಮದ ಅಂಗವಾಗಿ ನವಗ್ರಹ ಶಾಂತಿ, ಚಂಡಿಕಾ ಯಾಗ, ಲಲಿತಾ ಲಕ್ಷಾರ್ಚನೆ, ಲಲಿತಾ ಹೋಮ, ಶಿವಪಂಚಾಕ್ಷರಿ ಹೋಮ ನಡೆಯಲಿದೆ. ಮಾರ್ಚ್ 18ರಂದು ಶಾಲಾ ಪ್ರವೇಶ, ಗುರುಗಣೇಶ ಪೂಜಾ, ಪುಣ್ಯವಾಚನ, ಋತ್ವಿಗ್ವರಣೆ, ದ್ವಾದಶ ನಾರಿಕೇಳ ಗಣಹೋಮ, ಸಪ್ತಶತಿ ಪಾರಾಯಣ, ಲಲಿತ ಲಕ್ಷಾರ್ಚನೆ ಮತ್ತು ಮಹಾರುದ್ರ ಹೋಮದ ಪುರಶ್ಚರಣೆ ನಡೆಯಲಿದೆ ಎಂದು ದೇವಸ್ಥಾನದ ಪ್ರಕಟಣೆ ತಿಳಿಸಿದೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಜೊತೆಗೆ ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸ್ಆಪ್ ಮಾಡಿ. ವಂದನೆಗಳು.